ಇದು ಇದರಲ್ಲಿ ಯಾರೋ ಒಬ್ಬ ಫಲಾನುಭವಿ ಇರಬೇಕು, ಯಾರೋ ಒಬ್ಬ ಸಂತ್ರಸ್ತ ಇರಬೇಕು. rahul gandhi ಈ ಥರದೊಂದು ಡೇಟಾ ಕೊಟ್ಟಾಗ, ಯಾಕಂದರೆ rahul gandhi ಹೇಳಬೇಕಾದ್ರೆ ಒಂದು ಮಾತು ಕೇಳಿಸ್ಕೊತಾ ಇದ್ದೆ, ನಾನು time and again, again and again entire ಟೀಮ್ಗೆ ನಾನು ವಾರ್ನಿಂಗ್ ಮಾಡಿದ್ದೀನಿ, ಒಮ್ಮೆ ಅಲ್ಲ ಅಂತ 100 ಬಾರಿ ನೀವು ಚೆಕ್ ಮಾಡಿ ನನಗೆ ಕರೆಕ್ಟಾಗಿರ್ತಕ್ಕಂಥ ಮಾಹಿತಿ ಬೇಕು ಅಂತೇಳಿ. ಈಗ ಅಷ್ಟೊಂದು ಓಟ್ಗಳು 1,24,177 ಓಟು, ಈ ಥರದ್ದು ಯಾರೋ ಬ್ರೆಜಿಲ್ನ ಮಾಡೆಲ್ಲು, ಇವ್ರು ಯಾರೋ ಸ್ವೀಟಿ ಆಯ್ತಾರೆ, ಇನ್ನೊಂದು ಏನೇನೋ ಹೆಸರಲ್ಲಿ ಇವ್ರು ಬರ್ತಾರೆ ಅಂತೆಲ್ಲ ಹೇಳಬೇಕಾದಾಗ ಚುನಾವಣಾ ಆಯೋಗದ ಮೇಲೆ ಒಬ್ಬ ವ್ಯಕ್ತಿ ನಿಂತ್ಕೊಂಡು ಇಡೀ ಪ್ರಪಂಚ ನೋಡುವ ರೀತಿ ಒಂದು ಪ್ರೆಸ್ ಮೀಟನ್ನು ಮಾಡಿ ಅದನ್ನು ಹೇಳಬೇಕು ಅಂತ ಹೇಳಿದ್ರೆ ಸುಮ್ಮನೆ ಮಾತಲ್ಲ. ನಾಳೆ ದಿನ ಇದರಲ್ಲಿ ಒಂದೇ ಒಂದು ಅಂಶ ಸುಳ್ಳಾಗ್ಬಿಟ್ರೆ rahul gandhi ಒಳಗಡೆ ಹಾಕ್ಸ್ಬಿಡ್ಬೋದು, ನಾಳೆ ಬೆಳಗ್ಗೆ ಒಳಗಡೆ ಹಾಕ್ಸ್ಬಿಡ್ಬೋದು, ಅಪಪ್ರಚಾರ ಮಾಡ್ತಿದ್ದಾರೆ ನಮ್ಮ ಬಗ್ಗೆ ಅಂತ ಹೇಳಿ. ಈ ಥರದ್ದಿದ್ದಾಗ ಒಂದು ರಾಜಕೀಯ ಪಕ್ಷವಾಗಿ BJP ಒಂದು ಕಡೆ ಸೊಲ್ಲೆತ್ತಿಲ್ಲ. ನೀವು ಈ ಒಂದು ಮೈದಾನದಲ್ಲಿ ನೀವು ಒಬ್ಬರು ಆಟಗಾರರೇ, ಇವತ್ತು ಇವರೇನು ಸಂತ್ರಸ್ತರ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೋ ಇದೇ ಮೆಥಡ್ಡು ನಾಳೆ ದಿನ ಚಕ್ರ ತಿರುಗುತ್ತೆ, ಕೆಳಭಾಗದಲ್ಲಿ ಚಕ್ರದಲ್ಲಿದ್ದರು ಮೇಲ್ಭಾಗಕ್ಕೆ ಬರ್ತಾರೆ, ಮೇಲೆ ಕೆಳಗಡೆ ಬರ್ತಾರೆ. ಅದು ಬಂದಾಗ ಈಸಿಯೆಸ್ಟ್ ಮೆಥಡ್ ಆಗಿಬಿಡುತ್ತೆ. 25 ಲಕ್ಷ ಮತಗಳನ್ನೊಬ್ಬ ಇಟ್ಕೊಂಡ್ಬಿಟ್ಟ ಅಂದರೆ ಒಂದು ರಾಜ್ಯ 5 ವರ್ಷ ಅವನ ಕೈನಲ್ಲಿ ಅಂತ ಹೇಳಿ. ಯಾಕೆ BJP ಕಡೆಯಿಂದ ಇದ್ರ ಬಗ್ಗೆ ಒಂದು ಸ್ಟ್ರಾಂಗ್ ಅಪೋಸಿಷನ್ನು, ಒಂದು ತನಿಖೆ ಮಾಡಿ ಚುನಾವಣಾ ಆಯೋಗದ ಕಡೆಯಿಂದ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರ ಬರಬೇಕು ಅಂತ ಹೇಳಿ ಒಂದು ಸಣ್ಣ ಆಗ್ರಹ ಬಂದಿಲ್ಲ?
ಸರ್, ಇದು ಹೆಂಗಂದ್ರೆ ಇವರ ಒಂದು ಮತ್ತೆ ಅದಂತರ ಇದು ಇವತ್ತಿನ ಪ್ರೆಸ್ ಮೀಟ್ ಅದು clueless about the facts, desperate about the headlines, clueless about the facts and desperate for the headlines ತರ ಆಗುತ್ತೆ. ನಾವ್ ಹೇಳ್ತಾ ಡೆಫಿನೆಟ್ ಆಗಿ ನ್ಯಾಯ ಸಿಗ್ಬೇಕು ಸರ್. ಅದ್ರಲ್ಲಿ ಏನೇ ಒಂದು ಕಂಪ್ಲೇಂಟ್ಸ್ ತಗೊಂಡ್ರು ನಿಮ್ದು ಏನಾದ್ರು ಸಮಸ್ಯೆ ಇತ್ತಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಫಸ್ಟ್ ಏನ್ ಮಾಡ್ತೀರಾ ನೀವು? ಕಂಪ್ಲೇಂಟ್ ಕೊಡ್ತೀರಾ ನೀವು. ಸೊ ಯಾರಿಗೆ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ? ನ್ಯೂಟ್ರಲ್ ಏಜೆನ್ಸಿ ECI ಆಗ್ಬೋದು, ಸುಪ್ರೀಂ ಕೋರ್ಟ್ ಆಗ್ಬೋದು, ನ್ಯಾಯ ವಿಧಾನ ವ್ಯವಸ್ಥೆ ಇರುವಂತದ್ದು ನಮ್ಮ ದೇಶದಲ್ಲಿ ಇರುವಂತದ್ದು. ನೀವು ಇಷ್ಟೊಂದು ಫ್ಯಾಕ್ಟ್ಸ್ ಅಲ್ಲಿ ಹೇಳ್ತಾ ಇರ್ಬೇಕಾದಾಗ why we are always telling, ನಾವೇನ್ we are not the representatives of ECI. I am the party member, BJP party member. I am not talking behalf of ECI ಅಂತ ನಾನೇನ್ ಮಾತಾಡ್ತಾ ಇಲ್ಲ. Go and give the complaints ಅಲ್ವಾ?
ಈ ಹರಿಯಾಣದಲ್ಲಿ ಯಾರು ಗೆದ್ದವರು?
ಹರಿಯಾಣದಲ್ಲಿ BJP ಗೆದ್ದಿದ್ದು ಸರ್.
ಹರಿಯಾಣದಲ್ಲಿ ಗೆದ್ದವರು ಯಾರು? BJP. ನನ್ನ ಪಾಯಿಂಟ್ ಏನಿದೆ ಅಂದರೆ, ಸ್ಟ್ರೈಟ್ ಅವೇ 25 ಲಕ್ಷ ಮತ ಇವರು ಕದ್ದಿದ್ದಾರೆ ಅಂತ ಬಂದಾಗ ಸೋತಿರುವುದು rahul gandhi, ಗೆದ್ದಿರುವುದು BJP. So ಹೀಗಿದ್ದಾಗ ನಿಮ್ಮ ಮೇಲೂ ನೀವು ಮತಗಳನ್ನು ಕದ್ದು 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 ಗೆದ್ದಿದ್ದೀರಾ ಅಂತ ಹೇಳಿ ಬಹಿರಂಗವಾಗಿ rahul gandhi ಮಾತಾಡ್ತಿರೋದಲ್ಲಿ, ಹೀಗಿದ್ದಾಗ ನಿಮ್ಮ ರೋಲ್ ಏನು ಇವಾಗ?
ಆಯ್ತು. ಹಾಗಾದ್ರೆ ನೀವು ಹರಿಯಾಣ ನೀವು ಹರಿಯಾಣ ಬಗ್ಗೆ ತಾವು ಹೇಳಿದ್ರಿ ಸರ್.
ನೀವು ನಿಷ್ಕಳಂಕವಾಗಿ ಗೆದ್ದು ಬನ್ನಿ. ಈಗ ಮಾಲೂರು ಬಗ್ಗೆ ಏನ್ ಮಾಡಿದ್ರಿ?
ತಾವು let me sir, state to state ಹೋಗೋಣ sir, ಸ್ಟೇಟ್ ಟು ಸ್ಟೇಟ್ ಹೋಗೋಣ ಸರ್.
ಮಾಲೂರು ಇದು ಹೇಳ್ಬಿಡ್ತೀನಿ. Malur Manjunath Gowda ಇನ್ನೊಬ್ರು, ಅವ್ರು ಬಂದಾಗ ಕೇಸ್ ಆಯ್ತು 11ನೇ ತಾರೀಕು ಎಣಿಕೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದೆಲ್ಲ ಬಂದಾಗ rahul gandhi ಅದನ್ನೇ ಕೇಳ್ತಾ ಇರೋದಂದಾಗ ನಿಮ್ಮ ಪಾರ್ಟಿ ಏನ್ ಮಾಡ್ಬೇಕು ಇವಾಗ ಅಂತ.
ಸರ್, ಆಗ ನೀವು ಹರಿಯಾಣ ಎಕ್ಸಾಂಪಲ್ಸ್ ಕೊಟ್ರಿ. In the Himachal Pradesh the whole states difference was 0.5%.
okay,
Check ಮಾಡ್ಬೋದು ಅದ್ರಲ್ಲಿ 0.5%.
ದಯವಿಟ್ಟು ಮಾಡಿಸಿ.
ನಾ ಹೇಳೋಂಥದ್ದು ಸರ್, ನಾವು
ಇವರು ಅದನ್ನ ರೆಫ್ಯೂಸ್ ಇಲ್ವಲ್ಲ, ನಮ್ಗೆ ಚೆಕ್ ಮಾಡಿಸ್ಬೇಡಿ, ಬಿಟ್ಬಿಡಿ ಕೇಳ್ತಿಲ್ವಲ್ಲ ಇವರು.
ಇವ್ರ ತರ ಗೊಳೋ ಅಂತ ಆರ್ತನ ಅಂತ ತರ ಯಾರಿಗೂ ಕೇಳಿಸ್ದಿರೋ ತರ ಅಳ್ಕೊಂಡ್ ಕುತ್ಕೊಂಡಿಲ್ಲ ಸರ್, ಚಿಕ್ಕ ಮಗು ತರದಲ್ಲಿ. We accept the defeat.
okay,
ನಾವೇನು ಇದ್ ಮಾಡಿಲ್ಲ. ಪೀಪಲ್ಸ್ ವರ್ಡಿಕ್ಟ್ ಏನಿದೆ, we have to accept it. ಅಲ್ಲಿ we were 303, we came to 240, accept it ಅಂತದಲ್ಲಿ.
ಏನಾಗ್ಬಿಡುತ್ತೆ, ಕೆಲವ್ರು ಹೇಳ್ತಾರೆ, ಕೆಲವು ಇನ್ನೊಂಥರ ಹೇಳ್ತಾರೆ ಇದು, ಕೆಲವು ಇನ್ನೊಂಥರ ಹೇಳ್ತಾರೆ ಇದು ಔಟ್ ಆಫ್ 5 3 ದೊಡ್ಡ ಸ್ಟೇಟ್ ಕೊಟ್ಬಿಡೋದು ಇವ್ರಿಗೆ, 2 ಸ್ಟೇಟ್ ನಾವು ಇಟ್ಕೊಂಡ್ಬಿಡೋಣ, ಅಥವಾ 2 ಸ್ಟೇಟ್ ಅವರು ಕೊಟ್ಬಿಡೋದು.
ಸರ್ ನಾನು ಹೇಳೋದೇನ್ ಗೊತ್ತಾ ಸರ್?
ಅವಾಗ ನೋಡಿದ್ರಿ ಆ 2 ಸ್ಟೇಟಲ್ಲಿ ಗೆದ್ದಾಗ ಇವರೇನು ಮಾತಾಡಲ್ಲ, ಸೋತಾಗ ಮಾತ್ರ ಮಾತಾಡ್ತಾರೆ. ನರೇಶನ್
ಸರ್, ನಾವು ಯಾವಾಗ್ಲೂ ಎಲೆಕ್ಷನ್ ನಾವು ಇಲ್ಲಿವರೆಗೂ ಬಂದಿರೋದು 303 ಲಾಸ್ಟ್ ಹೈಯೆಸ್ಟ್ ನಮ್ ಬಂದಿರುವಂತದ್ದು. We came from 2 sir. ನಮ್ಗೆ ಗೊತ್ತಿದೆ, ಸೋಲ್ ನಾವು ಅನುಭವಿಸಿ ಅನುಭವಿಸಿ ಬಂದಿರುವಂತದ್ದು ಗೊತ್ತಿದೆ ಸರ್. ಅದಲ್ಲಿ we know the taste of defeats ಏನಂತ ಅಂದ್ಬಿಟ್ಟು. ಆದ್ರೆ ನಾವು ಜನಗಳ ಪ್ರೀತಿಯನ್ನು ಗೆಲ್ಸಿದ್ವಿ.
ಫೈನ್.
It took a long years. ಈ ಒಂದು ಇದನ್ನ ಆಪಾದನೆ ಮಾಡ್ತಾ ಇದ್ರಲ್ಲ ಸರ್, ಸಿಂಪಲ್ ಸರ್.
ನನ್ನ ಪ್ರೀತಿ ಬಗ್ಗೆ ಅಯ್ಯೋ ನಾನೊಂದು ಹೇಳಿದ್ರೆ ನೀವೊಂದು ಹೇಳ್ತೀರಿ, ನಾವು 2 ಗೆದ್ದಿದ್ವಿ 3 ಗೆದ್ದಿದ್ವಿ.
ಸರ್ ಇಲ್ಲ ಸರ್, ನಾನು ಹೇಳ್ತಾ ಇರೋದು ಹಾಗಾದ್ರೆ ಸರ್, ನಾನು ಹೇಳೋದು ಸರ್ 68 years sir, ಒಂದ್ ನಿಮಿಷ sir,
ನಾನು ಹೇಳೋದು ಇಷ್ಟೇ ಇದು. ನನ್ನ ಪಾಯಿಂಟ್ ಏನು ಗೊತ್ತಾ, ಇದು straight away ನೀವು BJP ಅವರು ಹರಿಯಾಣದಲ್ಲಿ 25 ಲಕ್ಷ ಮತಗಳನ್ನು ಥ್ರೂ EC ಕದ್ದು ಅಲ್ಲಿ ಅಧಿಕಾರ ಮಾಡ್ತಾ ಇದ್ದೀರಿ, ಇದು ನನ್ನ ಮತಗಳು ಅಂತ rahul gandhi ನೇರವಾಗಿ ಮಾತಾಡ್ತಿರೋದಲ್ಲಿ.
prove it in the court.
ಅದನ್ನೇ ನಾನು ಕೇಳಿದ್ದೀನಿ, ನೀವು ಉಸಿರೇ ಇಲ್ಲ ನಿಮ್ದು ಯಾರ್ದೂ, ಉಸಿರೇ ಬಿಡಲ್ಲ ನೀವು ಯಾರನ್ನು.
ನಾನು ಹೇಳ್ತಾ ಇರೋದು, ಅವ್ರೇನಂತ ಹೇಳ್ತಾ ಇರೋದು, prove it in the court sir. ನಮ್ಗೆ ನಾವು ನ್ಯಾಯಯುತವಾಗಿ ಗೆದ್ದಿರುವಂತದ್ದು. ನಿಮ್ಗೆ ಆಪಾದನೆ ECI ಮೇಲೆ ಅಲ್ವಾ?
ಹಾಂ fine.
ತಾವು ECI Complaint ಕೊಡಿ, ಕಂಪ್ಲೇಂಟ್ ಕೊಡೋದಲ್ಲಿ ಯಾರು ನಿಮ್ನ ಇಟ್ಕೊಂಡಿದ್ದಾರೆ ನಿಮ್ನ?
ಈಗ ಸುಭಾಷ್ ಸರ್, ಈಗ ಈ ಒಂದು ಮೆಥಡಲ್ಲಿ rahul gandhi ಪ್ರೆಸೆಂಟೇಷನ್ ಕೊಡ್ತಿದ್ದಾರೆ, PPT ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಲೆಕ್ಚರರ್ ಥರ ನಿಂತ್ಕೊಳ್ತಾರೆ, ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾರೆ, ಯಾವ್ಯಾವುದು ವೋಟ್ ಲಿಸ್ಟ್ ಏನಾಗಿತ್ತು, ಎಲ್ಲಿ ಕದ್ರು, ಯಾವ ಮನೇಲಿ ಎಷ್ಟು ಜನ ಇದ್ರು, ಇದೆಲ್ಲ ಓಕೆ, ಇದೆಲ್ಲ ಓಕೆ. Is this enough ಅಂತ ನನ್ನೊಂದು ಪಾಯಿಂಟ್ ಇದೆ. ಮತ್ತು ಇದು ಇಲ್ಲಿಗೆ ಬಂದು ನಿಂತ್ಕೊಳ್ಬೇಕಾ, ಇದು ಇನ್ನು ಮುಂದಕ್ಕೆ ಇದು ಹೋಗೋಕ್ಕಾಗ್ತಿಲ್ವಾ ಅಂತ.
ರಮಾಕಾಂತ್, ಈಗ ನಾವು ಎಲ್ಲರೂ ಕೂಡ ಮಾತಾಡ್ತಾ ಇರೋದು ಒಂಥರ ಬೀಟಿಂಗ್ ಅರೌಂಡ್ the bush ಅಂತ ಏನಂತ ಕರಿತೀವಿ, ಆ ತರ ಆಗ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ವಾಸ್ತವವಾಗಿ ಏನಂದ್ರೆ, ಈ ಮತಚೋರಿಯ ವಿಚಾರದೊಳಗಡೆ
ಹ್ಞೂ
Election Commission of India completely naked ಆಗಿ ಹೋಗಿದೆ, ಎಕ್ಸ್ಪೋಸ್ ಆಗಿ ಹೋಗಿದ್ದಾರೆ ಅವರು.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದ್ರ ಬಗ್ಗೆ ಯಾವ ಡೌಟು ಕೂಡ ಯಾರಿಗೂ ಇಲ್ಲ.
ಹ್ಞೂ ಹ್ಞೂ
ಈಗ ಈ ಪ್ರೆಸ್ ಕಾನ್ಫರೆನ್ಸ್ ಆದ್ಮೇಲೆ ಆಕ್ಚುಲಿ ಆಗ್ಬೇಕಾಗಿದ್ದೇನು ಅಂತಂದ್ರೆ, election commission ಆಫ್ ಇಂಡಿಯಾದ ಪರವಾಗಿ ಒಂದು point by point, point by point ಎಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ಬೇಕಾಗಿತ್ತು, ಎಕ್ಸ್ಪ್ಲನೇಷನ್ ಕೊಡ್ಬೇಕಾಗಿತ್ತು.
ಹ್ಞೂ ಎಕ್ಸ್ಪ್ಲನೇಷನ್ ಕರೆಕ್ಟ್.
ಆದ್ರೆ ಇದು ಮೇಲ್ನೋಟಕ್ಕೆ ಸಾಬೀತಾಗುವಂತ ಸತ್ಯ ಇದು.
ಹ್ಞೂ
ಇದರೊಳಗಡೆ ಯಾವುದು ಹೈಡ್ ಅಂಡ್ ಸೀಕ್ ಇಲ್ಲ. ಅವರೆಲ್ಲ ಉದಾಹರಣೆ ಸಮೇತ, ಹೆಸರು ಸಮೇತ, ಫೋಟೋ ಸಮೇತ ಹೇಳ್ತಾ ಇರೋದ್ರಿಂದ ಇದು ಮೇಲ್ನೋಟಕ್ಕೆ ಸಾಬೀತಾಗುವಂತ ಗೋಡೆ ಬರಹದ ರೀತಿಯೊಳಗಡೆ ಸ್ಪಷ್ಟವಾಗಿ ಕಾಣ್ತಾ ಇರುವಂತ ಸತ್ಯ ಚುನಾವಣಾ ಆಯೋಗ ಬೆತ್ತಲಾಗಿ ಹೋಗಿದೆ. ಇದ್ರ ಬಗ್ಗೆ ಮೊದಲಿಗೆ ನಮ್ಗೆ ಎಲ್ಲರಿಗೂ ಕೂಡ ಗೊತ್ತಿರಬೇಕು.
ಹ್ಞೂ
ಎರಡನೇದು, ಈ ಚುನಾವಣಾ ಆಯೋಗ ಆಗ್ಲಿ ಅಥವಾ ಬಿಜೆಪಿಯ ನಾಯಕರಾಗ್ಲಿ, ಈ ಪ್ರೆಸ್ ಕಾನ್ಫರೆನ್ಸ್ ಮುಗಿದ ನಂತರ ಅವರು ಆಡ್ತಾ ಇರುವಂತ ಮಾತುಗಳು, ಅವರು ಕೊಡ್ತಾ ಇರುವಂತ ಎಕ್ಸ್ಪ್ಲನೇಷನ್, ಅವರು ಮಾಡ್ತಾ ಇರುವಂತ ವಾದ, ಅವರು ತರ್ಕ, ಎಲ್ಲವನ್ನೂ ಕೂಡ ಎಲ್ಲ ಇಡೀ ದೇಶ ನೋಡ್ತಾ ಇದೆ, ಕೇಳ್ತಾ ಇದೆ. ನಾನು ಕಿರಣ್ ರಿಜಿಜು ಅವರ ಪ್ರೆಸ್ ಕಾನ್ಫರೆನ್ಸ್ ಅನ್ನು ಕೂಡ ಇವತ್ತು ನೋಡಿದೆ. ಒಂದೇ ಒಂದು 0.1% ಲಾಜಿಕ್ ಕೂಡ ಅವರ ಮಾತುಗಳಲ್ಲಿ ಇರಲಿಲ್ಲ. ಅವರು ಸುಮ್ಮನೆ ಈಗ ಚುನಾವಣಾ ಆಯೋಗದ ಪರವಾಗಿ ಬಂದು, ಯಾಕಂದ್ರೆ ಚುನಾವಣಾ ಆಯೋಗದ ಪರವಾಗಿ ಅಂತಂದ್ರೆ ಅವರು ಬರ್ಲೇಬೇಕು. ಕಾರಣ ಏನು ಅಂತಂದ್ರೆ ಚುನಾವಣಾ ಆಯೋಗದ ಮೇಲೆ ಇರುವ ಆರೋಪ ಅದು ಬಿಜೆಪಿಯ ಮೇಲೆ ಇರುವಂತ ಆರೋಪ ಕೂಡ ಹೌದು. ಯಾಕಂದ್ರೆ ಈ ರೀತಿಯ ಮತ ಕಳ್ಳತನದಿಂದ ಕಾಂಗ್ರೆಸ್ನವರು ಸಂತ್ರಸ್ತರಾಗಿದ್ರೆ ಫಲಾನುಭವಿಗಳು ಬಿಜೆಪಿಯವರು, ಅವರು ಬೆನಿಫಿಷಿಯರಿ. ಹಿಂಗಾಗಿ ಅವರು ಕೂಡ ಆರೋಪಿ ಸ್ಥಾನದೊಳಗಡೆ ಇರೋದ್ರಿಂದ ಅವರು ಬಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿ ಒಂದು 0% ಲಾಜಿಕ್ ಇರುವಂತ ಮಾತುಗಳನ್ನ ಆಡಿ ಹೋದ್ರು. ಎಲ್ಲದಕ್ಕೂ ಕೂಡ ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳೋದು ಬಹಳ ಸರಳ. ಆಯ್ತು, ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು ಅಂತ ಅನ್ಕೊಳ್ಳಿ. ಸುಪ್ರೀಂ ಕೋರ್ಟ್ಗೂ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ನೊಳಗಡೆ ಅವೆಲ್ಲ ಬೇರೆ ಬೇರೆ ವಿಚಾರಣೆ ಕೂಡ ನಡೀತಾ ಇದೆ. ಆದ್ರೆ ಸುಪ್ರೀಂ ಕೋರ್ಟ್ ಒಂದನೇ ಅಂತಿಮ, ಅದಕ್ಕಿಂತ ಮುಂಚೆ ಏನು ಬೇರೆ ಬೇರೆ ಇಷ್ಟೆಲ್ಲ ವ್ಯವಸ್ಥೆ ಇದೆಯಲ್ಲ, ನಮ್ಮ ಪೊಲೀಸ್ ಇದೆ, ಕಾನೂನು ಇದೆ, ಚುನಾವಣಾ ಆಯೋಗ, ಇವರೆಲ್ಲ ಮತ್ತೆ ಎದಕ್ಕೆ ಹಾಗಾದ್ರೆ ಎಲ್ಲವನ್ನೂ ಕೂಡ ಕ್ಯಾನ್ಸಲ್ ಮಾಡ್ಲಿ, ಸುಪ್ರೀಂ ಕೋರ್ಟ್ ಮಾತ್ರ ಇರ್ಲಿ ದೇಶದೊಳಗಡೆ.
ಕರೆಕ್ಟ್. ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ಕೂಡ Supreme ಕೋರ್ಟ್ಗೆ ಹೋಗುದಪ್ಪ, ಬೇರೆ ಏನ್ ಚುನಾವಣಾ ಆಯೋಗಕ್ಕಿಲ್ಲ.
ಯಾವ್ದು ಆಪರೇಷನ್ sir?
ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಇವರೆಲ್ಲರೂ ಕೂಡ ಹೋದ್ರೆ, ಇಲ್ಲಿ ನೋಡಿ, ಇಲ್ಲಿ ನಾನು ಯಾಕೆ ಈ ತರ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಯಾವುದೇ ಒಂದು ಪಕ್ಷದ ಪ್ರಶ್ನೆ ಅಲ್ಲ.
ಓಕೆ.
ನಮಗೆ ಕಾಂಗ್ರೆಸ್, ಬಿಜೆಪಿ ಇನ್ನೊಂದು ಮತ್ತೊಂದು ಇಂಪಾರ್ಟೆಂಟ್ ಅಲ್ಲ. ಈ ದೇಶದ ಜನರ ಮತಾಧಿಕಾರ, ಅವರ ಹಕ್ಕು, ಪ್ರಜಾಪ್ರಭುತ್ವ ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ಇದು ಪ್ರಜಾಪ್ರಭುತ್ವದ ಒಂದು ಹೃದಯಕ್ಕೇನೆ ಚಾಕು ಹಾಕೋ ರೀತಿ ಒಳಗಡೆ ಎಲ್ಲ ಆಕ್ಟಿವಿಟೀಸ್ ನಡೀತಾ ಇದಾವೆ ಮತ್ತು ಮೇಲ್ನೋಟಕ್ಕೆ ಸಾಬೀತಾಗುವಂಗೆ ಎಲ್ಲವನ್ನು ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಲಾಗ್ತಾ ಇದೆ.
How to reply, sir?
ಓಕೆ.
ಆದ್ರೂ ಕೂಡ ಚುನಾವಣಾ ಆಯೋಗ ಏನು ಉತ್ತರ ಕೊಡ್ತಾ ಇಲ್ಲ.
ಹ್ಮ್
ಎಲ್ಲಿ ಉತ್ತರ ಕೊಡ್ತಾ ಇದೆ ಚುನಾವಣಾ ಆಯೋಗ?
ಹ್ಮ್
ಪ್ರೆಸ್ ಕಾನ್ಫರೆನ್ಸ್ ಬಂದಿರುವಂತ ಹೇಳಿರುವಂತ ವಿಚಾರಗಳೆಲ್ಲವೂ ಬೇಸ್ಲೆಸ್ ಅಂತೇಳಿ ಒಂದು ಟ್ವೀಟ್ ಮಾಡಿಬಿಟ್ರೆ ಆಯ್ತಾ?
ಹ್ಮ್
ಯಾಕೆ ಪಾಯಿಂಟ್ ಬೈ ಪಾಯಿಂಟ್ ಉತ್ತರವನ್ನು ಕೊಡ್ತಾ ಇಲ್ಲ?
ಹ್ಮ್
ಒಬ್ಬ ಒಬ್ಬ ಲೇಡಿಯ ಫೋಟೋ ಮತದಾರರ ಪಟ್ಟಿ ಒಳಗಡೆ 223 ಬಾರಿ ಬರ್ಲಿಕ್ಕೆ ಹೇಗೆ ಸಾಧ್ಯ?
ಹ್ಮ್ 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 ಓಕೆ.
ಯಾರು ಕೇಳ್ಬೇಕು ಇದನ್ನ? ಇದು ಹಾಡ ಹಗಲೇ ದರೋಡೆ ನಡೀತಾ ಇದೆ, ಹಾಡ ಹಗಲೇ ಪ್ರಜಾಪ್ರಭುತ್ವದ ದರೋಡೆ ನಡೀತಾ ಇದೆ.
ಹ್ಮ್
ಇದ್ರ ಬಗ್ಗೆ ಯಾವ ಡೌಟು ಕೂಡ ನನಗಂತೂ ಇಲ್ಲ. ಅದು ಏನಾದ್ರೂ ಈಗ ಬರ್ತಾ ಇರುವಂತ ಆರೋಪಗಳು ಸುಳ್ಳು ಅಂತ ಹೇಳಿದ್ರೆ ಅದನ್ನ ಚುನಾವಣಾ ಆಯೋಗ ಯಾವುದೇ ನೆಪ, ಸುಪ್ರೀಂ ಕೋರ್ಟ್ ಮತ್ತೊಂದು ಇನ್ನೊಂದು ಅಂತೇಳಿ ನೆಪ ಹೇಳದೆ, ಉಡಾಫೆಯನ್ನ ಮಾಡದೆ ಸ್ಪಷ್ಟವಾಗಿ ಅದನ್ನ ಸುಳ್ಳು ಅಂತ ಸಾಬೀತು ಮಾಡುವ ಕೆಲಸವನ್ನ ಚುನಾವಣಾ ಆಯೋಗ ಮಾಡಬೇಕು.
ಕರೆಕ್ಟ್.
ಅದು ಮಾಡದೇ ಇದ್ರೆ ಅದು ಕಳ್ಳತನ ನನಗನ್ಸುತ್ತೆ.
ಫಸ್ಟ್ ಸ್ಟೇಜ್ ಅಲ್ಲ ಅದು, ಫಸ್ಟ್ ಸ್ಟೇಜ್ ಅದು. ಫೈನ್ ಫೈನ್, ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್.